ದಿನಾಂಕ 5 ಆಗಸ್ಟ್ 2025. ಗಿರಿನಗರ ರುದ್ರಾಪುರ್ ತಾಂಡ ನೂತನ ಕಂದಾಯ ಗ್ರಾಮದ ಹಕ್ಕಪತ್ರ ಹಾಗೂ ಈ ಸುತ್ತು ವಿತರಣೆ ಕಾರ್ಯಕ್ರಮ. ಹೌದು ವೀಕ್ಷಕರೇ, ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ರುದ್ರಾಪುರ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ರುದ್ರಾಪುರ್ ತಾಂಡ ನೂತನ ಕಂದಾಯ ಗ್ರಾಮ ಹಾಗೂ ಈ ಸುತ್ತು ಹಕ್ಕುಪತ್ರ ವಿತರಣೆ ಕಾರ್ಯಕ್ರಮ. ಈ ಕಾರ್ಯಕ್ರಮವನ್ನು ಜ್ಯೋತಿಯ ಬೆಳಗಿಸುವ ಮುಖಾಂತರ ಫಲಾನುಭವಿಗಳಿಗೆ ಹಕ್ಕುಪತ್ರವನ್ನು ವಿತರಣೆ ಮಾಡಿದರು. ಇದೇ ಸಮಯದಲ್ಲಿ ಕಂದಾಯ ಗ್ರಾಮವನ್ನು ಮಾಡಲು ಕೆಲಸ ಮಾಡಿದ ಗ್ರಾಮ ಲೆಕ್ಕಾಧಿಕಾರಿ ಹಾಗೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯನ್ನು ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರನ್ನು ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಬೈಲಹೊಂಗಲ ಮತಕ್ಷೇತ್ರದ ಶಾಸಕರಾದ ಮಹಾಂತೇಶ್ ಕೌಜಲಗಿ ಹಾಗೂ ಸವದತ್ತಿ ತಾಲೂಕಿನ ತಹಸೀಲ್ದಾರಾದ ಮಂಜುನಾಥ್ ಹೆಗ್ಗಣ್ಣವರ್, ಮುರಗೋಡ್ ಉಪ ತಹಶೀಲರಾದ ಅಲ್ಲಯ್ಯನವರ ಮಠ ಸರ್, ಸವದತ್ತಿ ತಾಲೂಕಿನ ಆನಂದ್ ಬಡ್ಡಕುಂದರಗಿ ಹಾಗೂ ರುದ್ರಾಪುರ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಅಂಗಡಿ ಸರ್ ದೇಮವ್ವ, ಕೆಂಗಾನೂರ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸೋಮಲಿಂಗ ಸಿದ್ದಪ್ಪ, ಜಮನಾಡ್ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ನಾಮದೇವ್ ದಾಂಡೇಲಿ ಮತ್ತು ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಹಾಗೂ ಕಂದಾಯ ಇಲಾಖೆ ಸಿಬ್ಬಂದಿಯವರು ಮತ್ತು ಗ್ರಾಮದ ಗುರುಹಿರಿಯರು ಹಾಗೂ ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಸೋಮಲಿಂಗ್ ಬೋವಿ, Diksha News, ರುದ್ರಾಪುರ.
ತಾಲೂಕ್ ಪಂಚಾಯತ್ ಅವರೇ, ನಮ್ಮ ಗಟ್ಟಿ ತಹಸೀಲ್ದಾರರು ಮತ್ತು ಈ ಗ್ರಾಮ ಪಂಚಾಯತ್ ಸದಸ್ಯರು, ಪಿಡಿಒ, ನಮ್ಮ ಇಲಾಖೆಯ ಸಿಬ್ಬಂದಿಯವರು ಮತ್ತೆ ಈ ಊರಿನ ಎಲ್ಲ ಗ್ರಾಮಸ್ಥರು, ನಮ್ಮ ಪೊಲೀಸ್ ಸಮಾಜವರು, ಎಲ್ಲ ಇಲ್ಲಿ ಊರಿನ ಒಂದು ಗ್ರಾಮಸ್ಥರು, ಎಲ್ಲ ತಾಯಿಗಳು, ಸಹೋದರಿಯರೇ. ಸೊ ಇದು ಒಂದು ಸರ್ಕಾರ ಬಹಳಷ್ಟು ಮಹತ್ವಾಕಾಂಕ್ಷಿ ಆದಂತ ಒಂದು ಕಾರ್ಯಕ್ರಮ ಇದು. ಸುಮಾರು ವರ್ಷಗಳಿಂದ ನಿಮ್ ಬೇಡಿಕೆ ಇತ್ತು. ವಿಶೇಷವಾಗಿ ಏನು ಲಂಬಾಣಿ ತಾಂಡಗಳಲ್ಲಿ ಬರುವಂತ ಜನರು ಮದುವೆ ಗ್ರಾಮಗಳನ್ನು ಕಟ್ಟಿದ್ರು, ಹಕ್ಕಿ ಅಂತ ಕಟ್ಟಿದ್ರು ಅಂತ ಒಂದು ಅವಕ್ಕ ಆಕ್ಚುಲಿ ಪೂರ್ಣ ಪ್ರಮಾಣದ ಗ್ರಾಮಗಳ ಯಾವುದೂ ಅಧಿಕೃತ ದಾಖಲೆ ಇದ್ದಿರಲಿಲ್ಲ. ಮೂಲ ಗ್ರಾಮ, ಮೂಲ ಪಂಚಾಯತ್ ಯಾವ್ದು ಅದೇ ದಿನ ದಾಖಲೆಗಳು ಬಂದಿತ್ತು. ಸೊ ಅಂತ ಒಂದು ಗ್ರಾಮಗಳನ್ನ ಹುಡುಕಿ ಅವರಿಗೆ ಅವರದೇ ಆದಂತ ಒಂದು ಆ ಗ್ರಾಮಕ್ಕೆ ಒಂದು ಹೆಸರು ಕೊಟ್ಟು ಅದನ್ನು ಕಂದಾಯ ಗ್ರಾಮವಾಗಿ ಪರಿವರ್ತನೆ ಮಾಡಿ ಅವರಿಗೆ ಹಕ್ಕಪತ್ರ ಕೊಟ್ಟು ಮತ್ತು ಅವರಿಗೆ ಈ ಸ್ವತ್ತನ್ನು ಕೊಡಲಾಗುತ್ತೆ. ವಿಶೇಷವಾಗಿ ಈ ಸಲ ನಮ್ಮ ನೆಚ್ಚಿನ ಒಂದು ಸಚಿವರಾದಂತಹ ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಬಹಳಷ್ಟು ಇದು ಮುತುವರ್ಜಿ ವಹಿಸಿ ಸಾಕಷ್ಟು ಕಡೆ ಸಭೆ ಮಾಡಿ, ಸಾಕಷ್ಟು ಇದು ಮಾಡಿ ಒಕ್ಕಟ್ಟಿಯಲ್ಲಿ ಒಂದ್ 2 ತಿಂಗಳಿಂದ ಕಾರ್ಯಕ್ರಮವನ್ನು ತಾವೆಲ್ಲ ನೋಡಿರ್ಬೋದು. ಟಿವಿಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಕರೆಸಿ 1,20,000 ಹಕ್ಕುಪತ್ರಗಳನ್ನು ವಿತರಣೆ ಮಾಡಿ ಇಡೀ ರಾಜ್ಯ ತುಂಬ. ನಮ್ಮ ತಾಲೂಕಿನಿಂದನೂ ಸ್ವಲ್ಪ ಜನ ಹೋಗಿದ್ರು, ಕೆಲವೊಂದು ಸ್ಥಾನದಿಂದ ರಾಮದುರ್ಗ ತಾಲೂಕಿನಿಂದ ಹೋಗಿದ್ರು, ನಮ್ಮ ಜಿಲ್ಲೆಯಿಂದನೂ ಸುಮಾರು ಜನ ಹೋಗಿದ್ರು. ಅದು ಸಾಂಕೇತಿಕವಾಗಿ ಕೊಟ್ಟರು. ಆಮೇಲೆ ನಾವು ಸನ್ಮಾನ್ಯ ಶಾಸಕರ ನೇತೃತ್ವದಲ್ಲಿ ನಾವು ರೈತರನ್ನೆಲ್ಲ ಕಂಪ್ಲೀಟ್ ಮಾಡಿ ಸಾಹೇಬ್ರ.
ನೇತೃತ್ವದಲ್ಲಿ ನಾವು ಹಕ್ಕುಪತ್ರ ಮತ್ತು ಈ ಸ್ವತ್ತು ಅಂದ್ರೆ ಕಂಪ್ಯೂಟರ್ ಉತ್ತಾರ ಕೊಡ್ತಾ ಇದ್ದೀವಿ. ಬರೀ ಹಕ್ಕುಪತ್ರ ಅಷ್ಟೇ ಅಲ್ಲ, ಮೊದಲು ಏನಾಗ್ತದೆ, ಯಾವುದೇ ಒಂದು ಯೋಜನೆ ಒಳಗ್ ಬಂದು ನೀವು ಹಕ್ಕುಪತ್ರ ಕೊಟ್ಟು ಗೊತ್ತಿಲ್ಲ, ಆದ್ರೆ ನಿಮ್ ದಾಖಲೆನೂ ಹಾಕಿರ್ತಿಲ್ಲ, ನಿಮ್ ಕಂಪ್ಯೂಟರ್ ಉತ್ತಾರ ಬರ್ತಿರ್ತಿಲ್ಲ, ಏನೂ ಆಗ್ತಿರ್ಲಿಲ್ಲ. ಮತ್ತೆ ಈ ತರ ಆಗಿಲ್ಲ. ಸನ್ಮಾನ್ಯ ಸಚಿವರು ಮತ್ತು ಸನ್ಮಾನ್ಯ ನಮ್ಮ ಶಾಸಕರು ಬಹಳಷ್ಟು ಇದನ್ನ ಮುತುವರ್ಜಿ ವಹಿಸಿ ನೀವು ಸಬ್ ರಿಜಿಸ್ಟರ್ ಆಫೀಸ್ ನೀವೇನು ಹಕ್ಕುಪತ್ರ ಎಲ್ಲ ತಗೊಳಕಿಲ್ಲ, ನೀವೆಲ್ಲರೂ ಸಬ್ ರಿಜಿಸ್ಟರ್ ಆಫೀಸಿಗೆ ಕರೆಸಿ ಬರುವಾಗ ನಿಮಗೆ ಅಲ್ಲೇ ರಿಜಿಸ್ಟ್ರೇಷನ್ ಮಾಡಿಸಿ ನಿಮ್ಗೆ ಫೋಟೋ ತಂದು ತಗೊಂಡ ಯಾವ ರೀತಿ ನೀವು ಒಂದು ಆಸ್ತಿಯನ್ನ ನೀವು ಹೊರಗಡೆ ಹೋದ ಒಂದು ಸೈಟ್ ಖರೀದಿ ಮಾಡ್ಬೇಕಾದ್ರೆ ನೀವು ಒಂದು 5 ಲಕ್ಷ 6 ಲಕ್ಷ ರೂಪಾಯಿ ಕೊಟ್ಟು ಸೈಟ್ ಖರೀದಿ ಮಾಡ್ತೀವಿ. ಸೈಟ್ ಖರೀದಿ ಮಾಡಿದ್ರೆ ಅದಕ್ಕೆ ಕಂಪ್ಯೂಟರ್ ಉತ್ತಾರ ಬರ್ತದೆ. ನೀವು ಕಂಪಲ್ಸರಿ ಹೋಗಿ ಸಬ್ ರಿಜಿಸ್ಟರ್ ಆಫೀಸ್ ಹೋಗಿ ತಂದು ಕೊಟ್ಟು ಫೋಟೋ ಕೊಟ್ಟು ಸೈನ್ ಮಾಡಿದಾಗ ನಿಮ್ಗೆ ಹೆಸರಿಗೆ ದಾಖಲಾಗುತ್ತೆ. ಈಗ ನಾವು ಇದನ್ನ ಏನ್ ಮಾಡಿದ್ದು, ಸರ್ಕಾರ ನಾವು ಸಾಫ್ಟ್ವೇರ್ ರೆಡಿ ಮಾಡಿ ಸನ್ಮಾನ್ಯ ನಮ್ಮ ಸಚಿವರು ಬಹಳಷ್ಟು ಜನ ಮುತುವರ್ಜಿ ವಹಿಸಿ ಆ ಜನರಿಗೆ ಸುಮಾರು ವರ್ಷಗಳಿಂದ ಅವ್ರಿಗೆ 75 ಅನ್ನುವಂಥ ಅವರ ಕೊರಗನ್ನು ನಿವಾರಣೆ ಮಾಡಬೇಕಂತ ಹೇಳಿ ಇದನ್ನ ಮಾನ್ಯ ಸಚಿವರು ಏನ್ ಮಾಡಿದ್ರೆ ನಮ್ಮೆಲ್ಲರಿಗೂ ಒಂದು ಟಾಸ್ಕ್ ಕೊಟ್ಟು ಇದನ್ನ ನಿಮ್ಗೆ ನಾವು ಇಲ್ಲಿ ಒಟ್ಟು ರುದ್ರಾಪುರ ಗ್ರಾಮದಲ್ಲಿ ಗಿರಿನಗರದಲ್ಲಿ ಸುಮಾರು 125 ಒಟ್ಟು 125 ಅಪ್ಲಿಕೇಶನ್ಗಳಲ್ಲಿ ಒಂದು 100 ನಾವು ಆಸ್ಪತ್ರೆಗಳನ್ನು ಎಲ್ಲ ರೆಡಿ ಮಾಡಿದ್ವು. ಒಂದು 25 ಉಳಿದವು. ಏನೋ ಬೇರೆ ಕಡೆ ವಾಸವಿಲ್ಲ. ನಮ್ಮ ಅವರು, ನಮ್ಮ ಸಿಬ್ಬಂದಿ ಮತ್ತೆ ಗ್ರಾಮ ಪಂಚಾಯತ್ ಸಿಬ್ಬಂದಿ ನಿಮ್ಮ ಊರಾಗೆಲ್ಲ ಬಂದು ನಿಮ್ಮ ಜೊತೆ ಮಾತಾಡಿ ಎಲ್ಲ ಕರೆದು ಹೊರಗಡೆ ಕರ್ಕೊಂಡು ಎಲ್ಲ ರೆಡಿ ಮಾಡ್ತಿದ್ದಾರೆ. ಇನ್ನು ಯಾರು ಉಳಿದಿದ್ರಲ್ಲ ತಾವು ದಯವಿಟ್ಟು ಅವ್ರಿಗೆ ಫೋನ್ ಮಾಡಿ ಹೇಳಿ, ನಾವು ಲಿಸ್ಟ್ ಕೊಡ್ತಾರೆ ಕಳಿಸಿ ಅವರು ಒಂದು 25 ನಾವು ರಿಜಿಸ್ಟ್ರೇಷನ್ ಮಾಡಿ ಅವ್ರಿಗೂ ಆಸ್ಪತ್ರೆ ಕೊಡುವಂತ ಒಂದು ಕೆಲಸವನ್ನು ಮಾಡೋಣ. ಆದಾಗ್ಯೂ ಸಹಿತ ಈಗಾಗಲೇ MLA ಸಾಹೇಬರು ನಮಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ಈಗ ನಾವು ತಾಲೂಕಲ್ಲಿ ಕಾಣಿದಾಗ ವೆಂಕಟೇಶ್ವರ ನಗರದಾಗ ಎಲ್ಲ ಆಸ್ಪತ್ರೆ ವಿತರಣೆ ಮಾಡಿದಾಗ ಸ್ವಲ್ಪ ಜನ ನಮ್ಗೆ ಬಂದಿಲ್ಲ ಅಂತಂದ್ರು. ಏನೋ ಟೆಕ್ನಿಕಲ್ ಇಶ್ಯೂ ಆಗಿ ಅಥವಾ ಆ ಟೈಮಲ್ಲಿ ಅವ್ರು ಅರ್ಜಿ ಕೊಟ್ಟಿರಂಗಿಲ್ಲ, ಅಥವಾ ಸರ್ವೆ ಕೂಡ ಅವ್ರು ವಾಸ ಇರಂಗಿಲ್ಲ, ಏನೂ ಮಾಹಿತಿ ಕೊಟ್ಟಿರಂಗಿಲ್ಲ, ಅಥವಾ ಡಬಲ್ ಅರ್ಜಿ ಆಗಿ ರಿಜೆಕ್ಟ್ ಆಗಿತ್ತು ಅಂತ ಯಾವ ನಿಮ್ಮ ಉಳಿದಿದ್ರಂದ್ರೆ ನೀವು ನಮ್ಮ ಲಿಸ್ಟ್ ಕೊಟ್ಟಿದ್ರೆ ಆ ಲಿಸ್ಟ್ ಅನ್ನು ನಾವು ಸರ್ವೆ ಮಾಡಿ ಮತ್ತೆ ನಾವು ಪ್ರಪೋಸಲ್ ಕಳಿಸ್ತೀವಿ. ಅವರು ಸಹಿತ ಕೊಡುವಂತ ಒಂದು ಕೆಲಸವನ್ನು ಮಾಡುವಂತ ಕೆಲಸ ಇದೊಂದು ಒಳ್ಳೆ ಒಂದು ಕೆಲಸ ಆಯ್ತು. ನೀವು ಶಾಶ್ವತವಾಗಿ ಕಂಪ್ಯೂಟರ್ ಉದಾಹರಣೆ ನಿಮ್ಮ ಹೆಸರಲ್ಲಿ ಒಂದು ಶಾಶ್ವತವಾದಂತ ಒಂದು ನಿಮ್ಮ ಆಸ್ತಿಯನ್ನ ಕ್ರಿಯೇಟ್ ಮಾಡಿ ಬರಬೇಕು. ಇದನ್ನ ತಾವೆಲ್ಲರೂ ಸದುಪಯೋಗ ಮಾಡ್ಕೋಬೇಕು. ಸರ್ಕಾರ ಒಂದು ಒಂದು ಒಳ್ಳೆಯ ಒಂದು ಮಹತ್ವಾಕಾಂಕ್ಷಿ ಕಾರ್ಯಕ್ರಮ, ನೀವು ಎಲ್ಲರೂ ಸರ್ಕಾರ ಕೊಡಬೇಕು. ಮತ್ತೆ ನಿಮ್ಮ ಊರಲ್ಲಿ ಏನೋ ಕೆಲಸ ಇದ್ರು ನಾವು ಯುವಕರು ನಮಗೆ ಸನ್ಮಾನ್ಯ ಶಾಸಕರ ಮಾರ್ಗದರ್ಶನದಲ್ಲಿ ನಾವು ಫಸ್ಟ್ ಟೈಮ್ ಬಂದಿದ್ದೀವಿ, ಸಿದ್ದಾಪುರ ಬಂದಿದ್ದು ಹೊರಗೆ ಬಂದಿರಲಿಲ್ಲ. ನಾವು ಏನೋ ಇದ್ರು ನಿಮ್ದು ಏನೋ ಕೆಲಸ ಇದ್ರು ನಮ್ದು ನಾವು ಬರ್ತೀವಿ, ನಿಮ್ಮ ಜೊತೆ ನಾವು ಯಾವಾಗಲೂ ನಿಲ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಮಹತ್ವಾಕಾಂಕ್ಷಿ ಯೋಜನೆಯೊಳಗೆ ಕಂದಾಯ ಗ್ರಾಮದಲ್ಲಿರುವಂತಹ ಜನರಿಗೆ ಹಕ್ಕುಪತ್ರ ಒದಗಿಸುವುದರ ಜೊತೆಗೆ ಇವತ್ತು ಅವರಿಗೆ ಉತ್ತಾರ ಸಹಿತ ಅವರ ಹೆಸರಲ್ಲಿ ಮಾಡಿಕೊಳ್ಳುವಂತಹ ಒಂದು ಯೋಜನೆಯನ್ನ ಇವತ್ತು ನಮ್ಮ ಸರ್ಕಾರ ಪ್ರಸ್ತುತ ಮಾತನಾಡುವಂತಹ ಸಂದರ್ಭದಲ್ಲಿ ಇತಿಹಾಸದಲ್ಲಿಯೇ ಮೊದಲನೇ ಬಾರಿಗೆ ಒಂದೇ ಕಡೆ 1,10,000 ಜನರಿಗೆ ಹಕ್ಕುಪತ್ರ ಹಾಗೂ ಈ ಸ್ವತ್ತು ಮಾಡಿ ಇವತ್ತು ಅವರಿಗೆ ಉತ್ತಾರ ಕೊಡುವಂತಹ ಒಂದು ಕೆಲಸ ಇಡೀ ದೇಶದಲ್ಲಿ ಎಲ್ಲ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಮಾತ್ರ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದಕ್ಕೆ ನಾವೆಲ್ಲ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕಂದಾಯ ಸಚಿವರು, ಆಮೇಲೆ ರೆವಿನ್ಯೂ ಸಚಿವರು ಹಾಗೂ ನಮ್ಮ ತಾಲೂಕು ಮಟ್ಟದಲ್ಲಿ ತಲುಪಿದ್ದಾರೆ. ಬಹಳ ಒಂದು ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಕಾರ್ಯವನ್ನ ನಿರ್ವಹಣೆ ಮಾಡ್ತಾರೆ. ಬಹುಶಃ ಇವತ್ತು ನೀವು ನಿನ್ನ ಮುರುಗೋಡ ಕರ್ಕೊಂಡು ಹೋಗ್ಬೇಕಾದ್ರೆ ನಿಮ್ಗೆ ಪಾಪ ತಲಾಟಿಗಳು, ಆಮೇಲೆ ಪಿಡಿಒ ಎಷ್ಟು ಬೆನ್ನತ್ತಾರೆ ನಿಮ್ಗೆ? ಹಾ, ನಿಮ್ಮನ್ನ ಬಂದ್ ಬೆನ್ನತ್ತೆ ಕರ್ಕೊಂಡು ಹೋಗ್ಯಾರಲ್ಲ. ಇದು ನೀವಾಗೆ ಹೋಗಿ ಎಲ್ಲ ಆಫೀಸ್ಗಳಿಗೆ ಅಡ್ಡಾಡ್ಬೇಕಾಗಿತ್ತು ಅಂದ್ರೆ ಒಂದು ವರ್ಷ ಆಗ್ತದೆ. ಅದಕ್ಕೆ ಇವತ್ತು ಸರ್ಕಾರನೇ ಇವತ್ತು ನಿಮ್ ಮನೆಗೆ ಬಾಗಿಲಿಗೆ ಬಂದು ಇವತ್ತು ಈ ಒಂದು ಯೋಜನೆಯನ್ನ ನಿಮ್ಗೆ ತಲುಪಿಸುವಂತ ಒಂದು ಕೆಲಸವನ್ನ ಇವತ್ತು ಮಾಡಿದೆ. ಇವತ್ತು ಹೇಳಿದ್ರು ನಿಮ್ಮಲ್ಲಿ 125ರಲ್ಲಿ 100 ಇವತ್ತು ರೆಡಿ ಆಗಿರೋ ಇವತ್ತು ನಾವು 100 ಜನರಿಗೆ ಕೊಡುವ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಉಳಿದದ್ದು ಮುಂಬರುವ ಒಂದು ದಿನಗಳಿಗೆ ಒಂದು ಸೆಟ್ ರೆಕ್ಟಿಫೈ ಮಾಡಿಕೊಡ್ತಾರೆ. ಇನ್ನು ಬೇರೆ ಯಾರಾದ್ರೂ ಉಳಿದಿದ್ರು ಅಂತಂದ್ರೆ ಅವರಿಗೂ ಮತ್ತೆ ಇನ್ನೊಂದು ರೀಸರ್ವೆ ಮಾಡಿ ಅವರಿಗೂ ಸಹಿತ ಪರಿಹಾರವನ್ನ ಕೊಡಿಸುವಂತ ಒಂದು ಕೆಲಸವನ್ನ ಇವತ್ತು ನಾವೆಲ್ಲ ಮಾಡ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ಬಯಸ್ತೇನೆ. ಬಹುಶಃ ಇದರ ಒಂದು ಸಂಪೂರ್ಣವಾದಂತಹ ಉಪಯೋಗ ನಿಮ್ಗೆ ಬೇರೆ ಕೆಟ್ಟ ಉದ್ದೇಶಕ್ಕಾಗಿ ಎಲ್ಲ ಈ ಸ್ವತ್ತು ಆತು ಇದು ಆತು ಅಂತ ಹೇಳಿ ಬೇರೆ ಉದ್ದೇಶಕ್ಕಾಗಿ ಉಪಯೋಗಿಸ್ಬೇಡ. ಮನೆ ನಿಮ್ಮ ಹೆಸರು ಆಯ್ತು ಬಡ ಬಡ ಸಾಲ ಮಾಡೋದು ಹೌದಲ್ಲ, ಪೂಜೆ ರೀತಿ ಬೇರೆ ಉದ್ದೇಶಕ್ಕೆ ನಾವು ಉಪಯೋಗ ಮಾಡಕ್ ಹೋಗ್ಬಾರ್ದು. ಸರ್ಕಾರ ನಿಮ್ಗೆ 1 ರೂಪಾಯಿ ಖರ್ಚು ಮಾಡದೆ ಇವತ್ತು ಈ ಕೆಲಸವನ್ನ ನೀವು ಮಾಡಿ ನಿಮ್ಮ ಮನೆಗೆ ಮುಟ್ಟಾಕೊಂಡಿದೆ. ಅದಕ್ಕೆ ಸರ್ಕಾರ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಪಡ್ಕೊಂಡಿದೆ ಮಾಡಿಕೊಂಡಿರ್ತಾರೆ ಮೇಲೆ ನೀವು ಅದೇ ರೀತಿಯಾಗಿ ಸ್ಪಂದನೆಯನ್ನು ಮಾಡುವಂತ ಒಂದು ಕೆಲಸವನ್ನ ಇವತ್ತು ಮಾಡ್ಬೇಕು ಅಂತ ಹೇಳ್ತೀನಿ. ಇವತ್ತು ನಾವು ಸಾಂಕೇತಿಕವಾಗಿ ಇವತ್ತು 100 ಜನರಿಗೆ ಕೊಡ್ತೀವಿ. ತದನಂತರ ಸಂಬಂಧಪಟ್ಟಂತ ಅಧಿಕಾರಿಗಳು, ಪಂಚಾಯತಿ ಅಧ್ಯಕ್ಷರು ಎಲ್ಲ ಸದಸ್ಯರು ಅವರು ಉಳಿದವರಿಗೆ ಒಂದು ಕೆಲಸವನ್ನ ಮಾಡ್ತಾರೆ. ಅದಕ್ಕೆ ನಾವೆಲ್ಲ ಎಲ್ಲ ರೀತಿಯಾದಂತಹ ಸಹಕಾರವನ್ನ ಅವರಿಗೆ ಕೊಡ್ಬೇಕು ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಕೇಳಿ ಇವತ್ತು ಒಂದು ಬಹುಶಃ ನಾವೆಲ್ಲ ಬಹಳ ದಿವಸ ಬೇಕಾದಂತ ಕಾರ್ಯಕ್ರಮ ಮಾಡ್ತೇವೆ. ಆದ್ರೆ ಬಹುಶಃ ಇಷ್ಟು ಸಂತೋಷ ಇಷ್ಟು ಕೊಡುವಂತ ಕೆಲಸ ಬೇರೆ ಇಲ್ಲ. ಯಾಕಂದ್ರೆ ಇವತ್ತು ನಿಮ್ಮ ಆಸೆಯನ್ನ ಇವತ್ತು ನಿಮ್ಮ ಹೆಸರಿಗೆ ದಾಖಲಾತಿಯನ್ನ ಮಾಡಿಕೊಳ್ಳುವಂತ ಒಂದು ಕೆಲಸವನ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ.